Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ರಾಜಕೀಯದಲ್ಲಿ ನಿಲ್ಲದ RSS ನ ಸಂಘರ್ಷ, ಸರ್ಕಾರಕ್ಕೆ ತಿರುಗೇಟು ನೀಡೋದಕ್ಕೆ BJP ಸಜ್ಜಾಗ್ತಾ ಇದೆ. ಸಂಘದ ಪ್ರಮುಖರ ಜೊತೆಗೆ ಕೇಸರಿ ಲೀಡರ್ಸ್ ಬೈಠಕ್, ಚರ್ಚೆ ನಡೆಸಿ ಮುಂದಿನ ಹೋರಾಟಕ್ಕೆ ತಯಾರಿ. ಮುಂದೇನ್ ಮಾಡಬೇಕು ಎನ್ನುವುದ್ರ ಬಗ್ಗೆ ಸಮಾಲೋಚನೆ, ಪರ್ಯಾಯ ಮಾರ್ಗೋಪಾಯದ ಬಗ್ಗೆ ಮಾತುಕತೆ. RSSಗೆ ನಿರ್ಬಂಧಿಸದಿದ್ರೆ ಏನು ಮಾಡಬೇಕೆಂಬ ಚರ್ಚೆ. BJP RSS ಕಾರ್ಯಕರ್ತರ ಶಕ್ತಿ ಪ್ರದರ್ಶನಕ್ಕೂ ಕೂಡ ಚಿಂತನೆಯನ್ನ ಮಾಡಲಾಗಿದೆ. ಈಗ ನಿರ್ಬಂಧ ನಿರ್ಬಂಧ ಅಂತ ಹೇಳ್ತಾ ಇದ್ದಾರೆ. ಪ್ರಿಯಾಂಕ್ ಖರ್ಗೆ ಅವರು ಒಂದು ಪತ್ರ ಬರೀತಾರೆ. ಆ ಪತ್ರಕ್ಕೆ ಸಿಕ್ಕಾಪಟ್ಟೆ ವಿರೋಧ ವ್ಯಕ್ತವಾಗುತ್ತೆ BJP ಕಡೆಯಿಂದ. ಸೊ ಈಗ ಒಂದು ವೇಳೆ ನಿರ್ಬಂಧ ಹೇರಿದ್ರು ಅಂತ ಅನ್ಕೊಳ್ಳೋಣ, ಆಗೇನ್ ಮಾಡೋದು? ಯಾವ ಥರ ನಾವು ಹೋರಾಟ ಮಾಡಬೇಕು? ಈ ಸರ್ಕಾರದ ವಿರುದ್ಧ ಯಾವ ರೀತಿಯಾಗಿ ಮುಗಿಬೀಳ್ಬೇಕು? ಅದಕ್ಕೆ ಹೇಗೆ ರೂಪುರೇಷೆ ಸಿದ್ಧತೆ ಮಾಡ್ಕೊಳ್ಬೇಕು? BJP ಮತ್ತು RSS ಎರಡೂ ಕಡೆಯಿಂದ ಪ್ರತಿಭಟನೆ ಮಾಡೋದಾದ್ರೆ ಹೇಗೆ ಶಕ್ತಿ ಪ್ರದರ್ಶನ ಮಾಡಬೇಕು? ಇದ್ರ ಬಗ್ಗೆ ಚಿಂತನೆ ಆಗ್ತಾ ಇದೆ, ಚರ್ಚೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಮಾಹಿತಿ ಸಿಗ್ತಾ ಇದೆ. ಸೊ ಕಾಂಗ್ರೆಸ್ನಲ್ಲೂ ಕೂಡ ಎರಡೆರಡು ಥರದ ನಿಲುವಿದೆ. ಕೆಲವರು ಬೇಡಿತ್ತು ಈ ವಿಚಾರಕ್ಕೆ ಕೈ ಹಾಕೋದು, ಯಾಕೆ ಬೇಕಾಗಿತ್ತು ನಮಗೆ, ಎಲ್ಲ ಸರಿ ಹೋಗ್ತಾ ಇತ್ತು, ಎಲೆಕ್ಷನ್ಸ್ಗಳು ಬೇರೆ ಬರ್ತಾ ಇದೆ, ಸ್ಥಳೀಯ ಮಟ್ಟದ ಎಲೆಕ್ಷನ್ಸ್ಗಳು, ಈ ಸಂದರ್ಭದಲ್ಲಿ ಈ ಒಂದು ವಿಚಾರ ಬೇಡಿತ್ತು ಅನ್ನೋದನ್ನು ಹೇಳ್ತಾ ಇದ್ದಾರೆ. ನಾವೇ BJP ಅವರಿಗೆ ಅಸ್ತ್ರ ಕೊಟ್ಟಂಗಾಗಿದೆ, ನಾವೇ ಅವ್ರುಗಳಿಗೆ ಕ್ರೆಡಿಟು ಮೈಲೇಜು ಎಲ್ಲ ಕೊಟ್ಟಂಗಾಗಿದೆ. ಈ ಸಂದರ್ಭದಲ್ಲಿ ನಾವು ಯಾಕೆ RSS ಬಗ್ಗೆ ಮಾತಾಡಬೇಕಿತ್ತು, ಯಾವಾಗಲೂ RSSಗೆ ನಾವೇ ಒಂದು ಅಸ್ತ್ರ ಕೊಡ್ತೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇದ್ದಾರೆ. ಸೊ ಇದನ್ನು ಸರಿಯಾದ ಅಸ್ತ್ರವನ್ನ ಬಳಕೆ ಮಾಡ್ಕೊಳ್ಳೋದಕ್ಕೂ ಕೂಡ BJP RSS ಮುಂದಾಗಿರೋದು. ಹಾಗಾಗಿ ಹಲವು ನಾಯಕರುಗಳು, BJP ಮತ್ತು RSSನ ನಾಯಕರುಗಳು ಒಬ್ಬರಾದ್ಮೇಲೆ ಒಬ್ಬರು ಮೀಟಿಂಗ್ಸ್ಗಳನ್ನ ಮಾಡ್ಕೊಳ್ತಿದ್ದಾರಂತೆ, ಮಾತುಕತೆಯನ್ನ ನಡೆಸ್ತಾ ಇದ್ದಾರಂತೆ. ಒಂದ್ ವೇಳೆ ನಿರ್ಬಂಧ ಹೇರಿದ್ದೇ ಆದ್ರೆ, ಈಗ ಚರ್ಚೆ ಆಗ್ತಾ ಇದೆ, ಚಿಂತನೆ ನಡೆಸ್ತಾ ಇದ್ದೀವಿ ಅಂತ ಕಾಂಗ್ರೆಸ್ನವ್ರು ಹೇಳ್ತಾ ಇರೋದು. ಒಂದ್ ವೇಳೆ ನಿರ್ಬಂಧ ಅಂತ ಆದ್ರೆ ನಾವ್ ಏನ್ ಮಾಡ್ಬೇಕು, ನಮ್ಮ ಹೋರಾಟ ಯಾವ ರೀತಿ ಆಗಿರ್ಬೇಕು, ಹೇಗೆ ಈ ಸರ್ಕಾರದ ವಿರುದ್ಧ ಮುಗಿ ಬೀಳ್ಬೇಕು, ಹೇಗೆ ನಾವು ಶಕ್ತಿ ಪ್ರದರ್ಶನವನ್ನ ಮಾಡ್ಬೇಕು ಅನ್ನೋದ್ರ ಬಗ್ಗೆ ಚರ್ಚೆಗಳ ಜೊತೆಗೆ ನಿರ್ಧಾರವನ್ನ ತೆಗೆದುಕೊಳ್ಳೋದಕ್ಕೆ ಸಿದ್ಧತೆಯನ್ನ ಮಾಡ್ಕೊಳ್ತಾ ಇದ್ದಾರೆ ಅನ್ನೋದ್ರ ಮಾಹಿತಿ ಸಿಗ್ತಾ ಇದೆ. ಈ ವಿಚಾರ ಮತ್ತಷ್ಟು ಜೋರಾಗಬಹುದಾದ ಸಾಧ್ಯತೆ ಇದೆ. ಕಾಂಗ್ರೆಸ್ನವ್ರು ನಾವು ಹೇಳಿದ್ರಲ್ಲಿ ತಪ್ಪೇನಿದೆ ಅಂತ ಕೆಲವರು ಪ್ರಶ್ನಿಸ್ತಾ ಇದ್ದಾರೆ. ಯಾಕಂದ್ರೆ RSS ಅನ್ನೋದು ಒಂದು ರಾಜಕೀಯ ಉದ್ದೇಶ ಅಥವಾ ಒಂದು ಧರ್ಮದ ಉದ್ದೇಶ ಅಂತ ನಾವು ಕರಿತೀವಿ. ಇದು ಸರ್ಕಾರಕ್ಕೆ ಸಂಬಂಧಪಟ್ಟಂತಹ ಸಂಘ ಅಲ್ಲ, ಸರ್ಕಾರದ ಅಂಡರ್ನಲ್ಲಿ ಬರುವಂಥ ಸಂಘ ಅಲ್ಲ. ಸೊ ಹೀಗಿರ್ಬೇಕಾದ್ರೆ ಖಾಸಗಿ ಸಂಘ ಆಗತ್ತೆ RSS. ಅದಕ್ಕೆ ಯಾಕೆ ಸರ್ಕಾರಿ ಪ್ರದೇಶಗಳಲ್ಲಿ ಸರ್ಕಾರಿ ಸ್ಕೂಲು, ಸರ್ಕಾರಿ ಮೈದಾನ, ಸರ್ಕಾರಿ ಕಾಲೇಜು ಇಂಥ ಯಾಕೆ ಪರ್ಮಿಷನ್ ಕೊಡಬೇಕು? ಕೆಲವು ದೇವಸ್ಥಾನದ ಮೈದಾನ ಅದು ಮುಜರಾಯಿ ಇಲಾಖೆಗೆ ಸೇರಿತು ಅಂತಂದ್ರೆ ಅದನ್ನು ಕೂಡ ಸರ್ಕಾರದ ಸಂಘ ಸಂಸ್ಥೆ ಅಲ್ಲ, ಸರ್ಕಾರದ ಅಂಡರ್ನಲ್ಲಿ ಬರಲ್ಲ ಅಂದಮೇಲೆ ನಾವು ಯಾಕೆ ಇದಕ್ಕೆ ಅನುವು ಮಾಡಿಕೊಡ್ಬೇಕು ಅನ್ನೋದು ಕಾಂಗ್ರೆಸ್ನವರ ಸಮರ್ಥನೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನು ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಕೇಶ್. ರಾಕೇಶ್, ಇದೀಗ BJP RSS ಶಕ್ತಿ ಪ್ರದರ್ಶನಕ್ಕೆ, ಕಾಂಗ್ರೆಸ್ನ ವಿರುದ್ಧ ಹೋರಾಡೋದಕ್ಕೆ ಹೇಗೆ ತಯಾರಿ ಮಾಡ್ಕೊಳ್ಬೇಕು ಅಂತ ಚಿಂತನೆ ನಡೆಸ್ತಾ ಇದೆ. ಕಾಂಗ್ರೆಸ್ನಲ್ಲಿ ಈ ಬಗ್ಗೆ ಏನೇನು ಚರ್ಚೆ ಆಗ್ತಾ ಇದೆ, ಈ ವಿಚಾರ ಎಲ್ಲಿಗೆ ಹೋಗಿ ನಿಲ್ಬಹುದು ಅಂತ?
ನೀತಿ, ಈಗಾಗಲೇ RSS ನ ಕಾರ್ಯಚಟುವಟಿಕೆಗಳನ್ನ ಸರ್ಕಾರಿ ಪ್ರದೇಶಗಳಲ್ಲಿ ನಿರ್ಬಂಧ ವಿಧಿಸುವುದರ ಕುರಿತು ರಾಜ್ಯ ಸರ್ಕಾರ ಚಿಂತನೆಯನ್ನ ಮಾಡ್ತಿರುವಂತಹ ಬೆನ್ನಲ್ಲಿ RSS ನ ಸಂಘ ಸಂಸ್ಥೆಯಾಗಿ ಬೆಳೆತಿರುವಂತಹ BJP ಆ ವಿಚಾರದಲ್ಲಿ ತನ್ನ ಪ್ರತಿರೋಧವನ್ನು ವ್ಯಕ್ತಪಡಿಸುವುದಕ್ಕೆ ಸಿದ್ಧತೆಯನ್ನು ಮಾಡ್ಕೊಳ್ತಾ ಇದೆ. ಈ ವಾರದ ಅಂತ್ಯದಲ್ಲಿ ಪಕ್ಷದ ಪ್ರಮುಖರು ಹಾಗೆ ಸಂಘ ಪ್ರಮುಖರು ಒಟ್ಟಾಗಿ ಸೇರಿ ತಮ್ಮ ಸಂಘಟನೆಯ ವಿಚಾರದಲ್ಲಿ ನಡೆಸಿರುವಂತಹ ರಾಜಕೀಯದ ಮೇಲಾಟಗಳನ್ನ ಸಮರ್ಥವಾಗಿ ಹಿಮ್ಮೆಟ್ಟಿಸುವುದಕ್ಕೆ ಅಗತ್ಯವಿರುವಂತಹ ತಯಾರಿಯನ್ನ ಮಾಡುವುದಕ್ಕೆ ರೆಡಿಯಾಗ್ತಿದ್ದಾರೆ. ಅಂದ್ರೆ ಈಗ ಸರ್ಕಾರ ಮೂಲ ಹಂತದಲ್ಲಿ ಸಂಘಟನೆಯ ಬೆಳವಣಿಗೆಯನ್ನು ಸಹಿಸಲಾರದೆ ಈ ರೀತಿಯ ತೇಜೋವಧೆ ಪ್ರಕ್ರಿಯೆಗಳನ್ನ ಮಾಡ್ತಾ ಇದೆ. ವಿಶ್ವವ್ಯಾಪಿಯಾಗಿ ಬೆಳೆದಿರುವಂತಹ ಇಷ್ಟು ದೊಡ್ಡ ಸಂಘಟನೆಯನ್ನ ಅಷ್ಟು ಸುಲಭವಾಗಿ ಹತ್ತಿದ್ದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅದರಿಂದ ಪಕ್ಷಕ್ಕೂ ಕೂಡ ಸಹಕಾರಿಯಾಗ್ತಿದೆ. ಇದು ಪಕ್ಷದ ಪ್ರವರ್ಧಮಾನವನ್ನ ಬೆಳೀತಿರುವಂತಹ ಕಾಂಗ್ರೆಸ್ಗೆ ಸಹಿಸಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಆ ಹಿನ್ನೆಲೆಯಲ್ಲಿ ಅದನ್ನ ಕಟ್ಟಿ ಹಾಕ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಅವರು ಈ ಪ್ರಯತ್ನವನ್ನ ಮಾಡ್ತಿದ್ದಾರೆ ಅಂತೇಳಿ ಈಗಾಗಲೇ ಹೇಳಿಕೆಯನ್ನ ರಾಜ್ಯ ನಾಯಕರುಗಳು ಕೊಟ್ಕೊಂಡಿದ್ದಾರೆ. ಆದ್ರೆ ಇದು ಕೇವಲ ಹೇಳಿಕೆಗಷ್ಟೇ ಸೀಮಿತವಾಗಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ಬಲ ಪ್ರದರ್ಶನಕ್ಕೂ ಅವಕಾಶವನ್ನ ಮಾಡಿಕೊಡ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಸಂಘ ಪ್ರಮುಖರ ಜೊತೆ ಮಾತುಕತೆಯನ್ನ ಮಾಡಿ ಇನ್ನೊಂದಷ್ಟು ಸಭೆ ಸಮಾರಂಭಗಳನ್ನ ಅಥವಾ ಕಾರ್ಯಕ್ರಮಗಳನ್ನ ಆಯೋಜಿಸುವ ಮುಖಾಂತರ RSS ನ ಶಕ್ತಿ ಮತ್ತು ಉದ್ದೇಶಗಳನ್ನ ತಿಳಿಸಿ ಜನಮನದಲ್ಲಿ ಇರುವಂತಹ ವ್ಯಕ್ತಿತ್ವದ ಅದರ ಬಗೆಗಿನ ಭಾವನೆಗಳನ್ನ ತಿಳ್ಕೊಳ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ಕಾರ್ಯಕ್ರಮ ಮಾಡೋದಕ್ಕೆ ಯೋಚನೆಯನ್ನ ಮಾಡ್ಕೊಂಡಿದ್ದಾರೆ. ಇದಕ್ಕಾಗಿ ಈ ವಾರಾಂತ್ಯದಲ್ಲಿ ಎರಡು ಪಕ್ಷ BJP ಮತ್ತು ಸಂಘ ಪ್ರಮುಖರು ಒಂದು ಕಡೆ ಕೂತು ಮುಂದಿನ ಕಾರ್ಯಸೂಚಿಗಳನ್ನ ಸೆಟ್ ಮಾಡೋದಕ್ಕೆ ಪ್ಲಾನ್ ಅನ್ನ ಕೂಡ ಮಾಡ್ಕೊಳ್ತಿದ್ದಾರೆ. ಮತ್ತೊಂದು ಕಡೆ ಈಗ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಹೇಳಿಕೆ ಕೊಟ್ಟಿದ್ದಂತಹ ಪ್ರಿಯಾಂಕ್ ಖರ್ಗೆ ಹಾಗೆ ಇನ್ನಿತರ ಸಚಿವರುಗಳಿಗೆ ಸಂಘ ಬೆಂಬಲಿತ ಅಥವಾ ಸಂಘದ ಪರವಾಗಿರುವಂತಹ ಕೆಲವೊಂದಷ್ಟು ಮಂದಿ ದೂರವಾಣಿ ಕರೆಗಳನ್ನ ಮಾಡಿ ಧಮಕಿ ಹಾಕುವಂತ ಪ್ರಕ್ರಿಯೆ ಕೂಡ ನಡೀತಾ ಇದೆ. ಸರ್ಕಾರ ಈ ವಿಚಾರವನ್ನ ಇನ್ನಷ್ಟು ಗಂಭೀರವಾಗಿ ಈಗ ಪರಿಗಣಿಸ್ತಾ ಇದೆ. ವಿಚಾರವನ್ನ ವಿಚಾರಾಧಾರಿತವಾಗಿ ನೋಡಬೇಕೆ ಹೊರತು ಅದನ್ನ ವೈಯಕ್ತಿಕವಾಗಿ ವ್ಯಕ್ತಿಗತವಾಗಿ ತೇಜೋವಧೆ ಮಾಡೋ ಪ್ರಕ್ರಿಯೆಗಳನ್ನ ಮಾಡಬಾರದು ಅನ್ನುವಂಥ ನಿಟ್ಟಿನಲ್ಲಿ ಸಚಿವರುಗಳಿಗೆ ಧಮಕಿ ಹಾಕಿರುವಂತವರ ವಿರುದ್ಧ ಕ್ರಮವನ್ನು ತೆಗೆದುಕೊಳ್ಳುವುದಕ್ಕೆ ಎಸ್ I T ರಚನೆ ಮಾಡುವ ಪ್ರಕ್ರಿಯೆಗೆ ಕೂಡ ಚಾಲನೆಯನ್ನು ಕೊಟ್ಟಿದ್ದಾರೆ. ಹಾಗೆ ಉಳಿದಂತೆ ಈಗ ಕೇವಲ ವಿಚಾರ ಮೇಲೆ ನಡೀತಿದ್ದಂತಹ ಹೋರಾಟಕ್ಕೆ ಕಾನೂನಾತ್ಮಕ ಟಚ್ ಅನ್ನು ಕೊಡ್ಲಿಕ್ಕೆ ಕೂಡ ಅವರು ಕೂಡ ಯೋಚನೆ ಮಾಡ್ತಿದ್ದಾರೆ. ಹೀಗೆ ಒಂದು ಸಣ್ಣ ಸ್ವರೂಪದ ಹೇಳಿಕೆ ವಿಚಾರದಲ್ಲಿ ನಡೆದಂತಹ ಮಾತುಕತೆಗಳ ಪ್ರಕ್ರಿಯೆ ಈಗ ಕಾನೂನಾತ್ಮಕ ಹೋರಾಟಕ್ಕೂ ಕೂಡ ಬಂದು ನಿಲ್ತಾ ಇದೆ. ಎರಡೂ ಕಡೆಯಲ್ಲೂ ಕೂಡ ಒಂದು ಕಡೆ ಕಾನೂನಿನ ಪ್ರದರ್ಶನ, ಮತ್ತೊಂದು ಕಡೆ ಶಕ್ತಿ ಪ್ರದರ್ಶನದ ವೇದಿಕೆಯಾಗಿ ಬದಲಾಗುವಂತಹ ಸಾಧ್ಯತೆಗಳಿದ್ದು, RSS ನ ಸಾರ್ವಜನಿಕ ಪ್ರದೇಶಗಳಲ್ಲಿ ಕಾರ್ಯಕ್ರಮಗಳನ್ನು ನಿಷೇಧ ಮಾಡುವ ವಿಚಾರ ರಾಜ್ಯವ್ಯಾಪಿ ಅತಿದೊಡ್ಡ ಆಂದೋಲನವಾಗಿ ಬದಲಾಗಬಹುದು.